ಹಲೋ ರೀ, ಕೆಲಸ ಬೇಕಿತ್ತು ರೀ. ಹೌದ್ರಿ, ಸಿಬಿಟ್ ಕಡೆ ಬಂದು ಕಾಲ್ ಮಾಡಿರಿ. ಆಯ್ತು ತೋರಿ, ಬಂದು ಕಾಲ್ ಮಾಡ್ತೇನೆ ತೋರಿ. ಹಲೋ ರೀ, ಇಲ್ಲ ಸಿಬಿಟ್ ಕಡೆ ಬನ್ನಿರಿ, ಎಲ್ಲ ಬರಕ್ರಿ? ಇಲ್ಲಿ ಇಲ್ಲ ಲೈಟ್ ಕಂಬ ಐತಲ್ಲ ಅಲ್ಲೇ ರೀ. ಹಾಂ, ಬಂದೆ ನೋಡ್ರಿ. ಹಲೋ ರೀ, ಇಲ್ಲಿ ಬಂದೀನಿ ರೀ. ಹಾಂ, ಬಂದೆ ಬಂದೆ. ಏ ನಮಸ್ಕಾರ ಏನಾರ.
ನಮಸ್ಕಾರ, ಕುಂದ್ರಿ. ನೀವೇನ್ರಿ ಫೋನ್ ಹಚ್ಚಿದ್ದೆ?
ಹಾಂ ರೀ.
ಕುಂದ್ರಿ ಕುಂದ್ರಿ.
ರೀ, ಅಲ್ಲಿ ಕೆಲ್ಸಕ್ಕೆ ಬೇಕಂದ್ರೆ ಬೋರ್ಡ್ ಹಾಕಿದಲ್ರಿ, ಏನೈತ್ರಿ ಮತ್ತೆ ಕೆಲಸ?
ಕೆಲಸ ಅದಾವ್ರಿ. ನಿಮ್ ತಿಂಗಳ ಪೇಮೆಂಟ್ ಎಷ್ಟು ಮಟ ಬೇಕು ನಿಮಗೆ, ಎಷ್ಟು ಏನಂತ ಅವೆಲ್ಲ ಹೇಳಿದ್ರೆ ನಿಮ್ ಕೆಲಸ ಯಾವ್ದು ಏನೇ ಅಂತ ಮಾತಾಡ್ತೀವಿ ನಾವು.
ಏ ಭಾಳ ಬ್ಯಾಡ್ರಿ ನಂಗೆ, ತಿಂಗಳ 3-4 ಲಕ್ಷ ಸಾಕ್ರಿ ನಂಗೆ.
3-4 ಲಕ್ಷ? 3-4 ಲಕ್ಷ? 3-4 ಲಕ್ಷ ಭಾಳ ಆತ. ಇಲ್ಲ, 3-4 ಲಕ್ಷ ಕೊಟ್ವಿ ಅಂತ ತಿಳ್ಕೊರಿ, ನಿಮಗೆ ಟೈಮಿಂಗ್ ಏನಿರ್ಬೇಕು?
ಟೈಮಿಂಗ್ ಏನ್ ಬ್ಯಾಡ್ರಿ, ಮುಂಜಾನೆ ಒಂದ್ 10 ಗಂಟೆಯಿಂದ ಹಿಡ್ದು 4 ಗಂಟೆ ಮಟ ಸಾಕ್ರಿ ನಂಗೆ.
ಟೈಮಿಂಗ್ ಏನೋ ಮಾಡಿ ಒಂದು ಸಟ್ ಮಾಡ್ಬೋದ. ನಿಂಗೆ ಸೂಟಿ ಗೀಟಿ ಎಷ್ಟು ಬೇಕಪ್ಪ ನಿನಗೆ?
ತಿಂಗಳಿಗೆ ಏನಿಲ್ರಿ, 10 ದಿವಸ ಆಫೀಸ್ನ್ಯಾಗ ರೀ, 20 ದಿವಸ ಮನ್ಯಾಗ ಇದ್ರೆ ಸಾಕ್ರಿ ನಂಗೆ.
ಅದ 10 ದಿವಸ ಅದಕ್ಕೆ ಬರ್ತೀವಿ ಉಪ ನೀ 10 ದಿವಸ ಅದು ಮನ್ಯಾಗ ಇಟ್ಬಿಡ, ಚಾಪೆ ಸುಮ್ ಮಕ್ಕೋ. ತಿಂಗಳ ತಿಂಗಳ ಇಷ್ಟೇ ಡೇಟ್ ಹೇಳಿ, ಡೇಟಿಗೆ ಪೇಮೆಂಟ್ ನಾನು ಹಾಕ್ತೀನಂತ. 10 ದಿವ್ಸ ಬಂದು ಏನ್ ಮಾಡ್ತೀನಿ ಕೆಲಸದಾಗ?
ಮತ್ತ ಅದಕ್ಕೇನೋ ಸೊಲ್ಯೂಷನ್ ಕೊಡ್ರಿ ಮತ್ತೆ.
ಆತ್ಪ, ನೀ ಕೇಳ್ದಷ್ಟ ಪೇಮೆಂಟ ಕೊಡ್ತೀನಿ, ನೀ ಕೇಳ್ದಷ್ಟು ಟೈಮಿಗೆ ಕೊಡ್ತೀನಿ, ನೀ ಕೇಳ್ದಷ್ಟು ಸೂಟಿನ ಕೊಡ್ತೀನಿ. ಆ ನಾ ಹೇಳ್ದ ಮಾತ್ರ ಒಂದು ಕೆಲಸ ಮಾಡ್ಬೇಕು ನೋಡಿ. ಹೆಂಗಂತಿ ಮಾತಿಗೆ?
ಯಾಕೆ ಹೇಳ್ರಿಪ್ಪ, ಯಾ ಕೆಲಸ ಮಾಡೋಣ ಅಂತೋರಿಪ್ಪ ಅದ.
ಅಂತದೇನ್ ಕೆಲಸ ಇಲ್ಲ. ಅದ ಒಂದ್ ಟವರ್ ಐತಲ್ಲ, ನಮ್ಮ ಕಂಪ್ನಿ ಟವರ್ ಅದ, ಅದ್ರ ಮ್ಯಾಗ ಕಾಗಿ ಭಾಳ ಕುಂದ್ರ ಅಂತ ಕಾಗಿ ಓಡ್ಸೋಂಗ್ ಕುಂತ್ ಬಿಡುತ್ತ ನೋಡು.
ಏ ಆಗಂಗಿಲ್ರಿಪ್ಪ, ನನ್ ಕಡೆ ಇವೆಲ್ಲ ಅದ್ ಹೋಗ್ತೀವಿ ನೋಡ್ರಿ ಮತ್ತೆ.
ಏ ತಡಿ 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 ತಡಿ, ಅಷ್ಟ್ಯಾಕ್ ಗಾಂಡ್ ಗಂಬರ ಹಾಕ್ತೀನಿ ನೀನು? ಅದಿಲ್ಲ, ಇನ್ನೊಂದ್ ಕೆಲಸ ಐತಿ, ತಲೆ ಕೆಡ್ಸಬೇಡ ನೀ. ನನ್ ಕಡೆ ಅಂತ 100 ಕೆಲಸ, ಇನ್ನೊಂದ್ ಕೆಲಸ ಐತಿ, ಮಾಡ್ತಿ?
ಇದರ ಚಲೋ ಹೇಳ್ರಿಪ್ಪ. ಮತ್ತ ನಾವ್ ಜೀವ ಕುಂಡೆ ಇಟ್ಕೊಂಡ್ ಕುಂದಿರ್ತೀವಿ, ನೀವು ಸಹಾಯ ಕೆಲಸ ಹೇಳ್ತೀರಲ್ರಿಪ್ಪ ಬರೀ.
ಆತ್ಪ, ನೀ ಕೇಳೋ ಪೇಮೆಂಟಿಗೆ ಇದು ಒಂದು ಕೆಲಸ ಐತಿ ನೋಡು, ಮಾಡ್ತಿ ಇಲ್ಲ? ಕೇಮಸಾಗಿ ಏನೊಂದು ಮುಗ್ಳು ತೊಳೆದು ಈಸಿ ಕೆಲಸ ಏನಿಲ್ಲ. ಎಣ ಬಂದಾವ ಅಷ್ಟೇ, ಏನೊಂದು ಮುಗ್ಳು ತೊಗೊಂಡು ಕುಂದ್ರದು ಆಟ ನಿನ್ ಕೆಲಸ.
ಏನ್ರಿ ಅದೇ ಇನ್ನೊಂದ್ ಹೇಳ್ರಿ.
ಏನಿಲ್ಲ, ಒಂದೊಂದು ಒಂದೊಂದು ಎಣ ಬರ್ತಾವ, ಮುಕ್ಳಿ ತಗೊಂಡ್ ಕುಂದ್ರದು ಏನೊಂದು ಅಷ್ಟೇ, ಜಾಸ್ತಿ ಕೆಲಸ ಏನಿಲ್ಲ.
ಏ ನಂಗೆ ಬಿಟ್ಟು ಬಿಡ್ರಿಪ್ಪ, ನಿಮ್ ಕೆಲಸ ಬೇಡ ನಂಗೆ, ಏನ್ ಬೇಡ್ರಿ, ನಿಮ್ ಕಾಲ್ ಮುಗಿತೀನಿ, ಬಿಟ್ಟು ಬಿಡ್ರಿ ನಂಗೆ.
ಬಡಿಸಿ ಮಗನ, ನಮ್ಗ 15,000 ರೂಪಾಯಿ ಪೇಮೆಂಟ್ ಕೊಡಕ್ ಹಣ ಅಂತಾರ ಮ್ಯಾಗಿನವ್ರ, ನಿನಗ 3-4 ಲಕ್ಷ ರೂಪಾಯಿ ಪೇಮೆಂಟ್ ಅಂತ. ಯಾಕೆ ನಡ್ರಿಲ್ಲ, ಎಲ್ಲಿ ಕಾಣ್ತಿಲ್ಲ ನಮಗ? ಎಲ್ಲಿ ನೀವ ಬರ್ತೀರಿ ಅಲ್ಲಿ ನಡ್ರಿಲ್ಲ ಆ ಕಡೆ.
ನಿಮ್ ಕೆಲಸ ಮಾಡ ಏನ್ ಬೇಡ, ಹೋಗ್ತೀನಿ ನೋಡ್ರಿ ನಾ.
ನಡಿಯೋ ನಡಿ.
ಅವನವನ ಯಾವ್ದು ಕೆಲ್ಸನ ಸಿಗತ್ತಿಲ್ಲ ಇಷ್ಟೆಲ್ಲ ಅಡ್ಡಾಡಿದ್ರು. ನಡ್ ನಡಿ ಮುಂದ್ ನೋಡೋಣ ಅಂತ. ಇಲ್ಲಿ ಯಾರ ಕೆಲ್ಸ ಬೇಕಂತ ಬೋರ್ಡ್ ಹಾಕ್ಯಾರ, ಫೋನ್ ಹಚ್ಚಂತ ತಡಿ ಅವ್ರಿಗೆ. 80884022. ಹಾ ದೇವ್ರ, ಇದು ಕೆಲ್ಸ ಏನ್ ಮಾಡಪ್ಪ. ಹಲೋ ರೀ, ಇಲ್ಲಿ ಕೆಲಸ ಬೇಕಾಗಿದೆ ಅಂತ ಬೋರ್ಡ್ ಹಾಕಿದ್ರಿ, ಎಲ್ಲ ಬರ್ಬೇಕ್ರಿ ಅದು? ಹಾ ರೀ, ಟಿಕೆಟ್ ರೀ, ಬಂದೆ ನೋಡ್ರಿ. May coming sir?
Yes, come in. ಕುಂದ್ರಿ. ಏನ್ರಿ ಹೆಸರ?
Maruti sir.
ಮಾರುತಿ ಏನ್ರ?
ಹಾಂ ಸರ್.
ಹೇಳ್ರಿ. ಕೊಡ್ಸೋನ್ ಕೊಡ್ಸೋನ್ರಿ, ಕೆಲಸ ಕೊಡ್ಸೋನ್ ಅಂತ.
ಹಾಂ ಸರ್.
ಹಾ, ತಿಂಗಳ ಪಗಾರ ಎಷ್ಟು ಬೇಕ್ರಿ ನಿಮಗೆ? ತಡ್ರಿ ತಡ್ರಿ, ಅದು ನಾ ಹೇಳೇನ್ರಿ.
ಹಾಂ ಹೇಳ್ರಿ.
ತಿಂಗಳ ಒಂದು 3-4 ಲಕ್ಷ ಸಾಕನ ಪೇಮೆಂಟ್?
3-4 ಲಕ್ಷ ಎಲ್ಲ ಬ್ಯಾಡ್ರಿ, ಒಂದು 5 ಲಕ್ಷ ಕೊಟ್ಟು ಬಿಡ್ರಿ ಸರ್.
ಯಾ ಮಪ್ಪಡಿಸಿ ಮಕ್ಕಳು ಸಿಕ್ಕರ ಇವನು ಹುನಾದಂಪ. ನಾವು ಬೆಳಗ್ಗೆ ಎದ್ದು ಯಾರು ಮಿಸ್ಟೇಕ್ ನೋಡಿ ನಾವು ನೋಡೋಣ, ಎಲ್ಲರೂ ಇರೋ ಬರ ಅಂತ.
ಅಂದಂಗ ಟೈಮಿಂಗ್ ಎಷ್ಟರಿಂದ ಎಷ್ಟರ ಮಟ್ಟ ಬರೋಕ್ ಮಾಡ್ರಿಪ್ಪ?
ಅಲ್ರಿ, ಇದು ನಾನ ಹೇಳ, ನೀವು ಹೇಳ್ತೀರೋ?
ಅದು ಹೇಳಿ, ನೀ ಯಾಕೆ ಬಾಯ್ ನೋಡ್ತಿದ್ದಿ? ಅದು ನಾನೇ ಹೇಳೇನ?
ಹೇಳ್ರಿಪ್ಪ, ನಿಮ್ದು ಮುಗ್ದ ಬಿಡ್ಲಿ.
10 ಗಂಟೆಲಿಂದ 3 ಗಂಟೆ ಮಟ್ಟ ರೀ.
ನೀವು ಹೇಳೋ ಟೈಮ್ ಭಾಳ ಆಕೈತ್ರಿ. 11 ಗಂಟೆ ಬರ್ತೀನಿ, 2 ಗಂಟೆ ಹೋಗ್ತೀನಿ, 2 ತಾಸು ಕೆಲಸ ಮಾಡ್ತೀನಿ, 1 ತಾಸು ಫೋನ್ ಹಿಡ್ತೀನಿ, 2 ಗಂಟೆ ಆಕೈತಿ, ತಿಂತೀನಿ, ಹೋಗ್ತೀನಿ.
2 ಗಂಟೆ ಆಕೈತಿ, ತಿಂತೀವಿ, ಓಕೆ ಅಪ್ಪ. ಆತು. ತಿಂಗಳಿಗೆ ಸೂಟಿ ಎಷ್ಟು ಬೇಕು? ಏ ಗಪ್ ಗಪ್ ಗಪ್, ಇದು ನಾನೇ ಹೇಳ್ತೀನಿ, ತಲೆ ಕೆಡ್ಸೋಳು, ಇದು ನಾನೇ ಹೇಳ್ತೀನಿ. 20 ದಿವ್ಸ ಮನ್ಯಾಗ ಇರ್ತಿ, 10 ದಿವ್ಸ ಅಷ್ಟೇ ಬರ್ತೇನೆ ಕೆಲ್ಸಕ್ಕೆ.
ಏ ನಿಮ್ಮ ಆಪ್ರ ಏನ್ ಕರೆಕ್ಟ್ ಐತ್ರಿ ನೀವು?
ನಿನ್ನಂತ 100 ಮಂದಿ ನೋಡ್ತೀನಿ ನಾ ಡೈಲಿ. ಏನ ಹಂಗ ಮಾತಾಡಿದ್ರೆ ನಾವು ಮಾತಾಡೋದಿಲ್ಲ. ನಿನ್ನಂತ 100 ಮಂದಿ ನೋಡ್ತೀವಿ. ನೀವು ಕೆಲಸ ಮಾಡ್ರಿ ಇಲ್ಲ. ನೀವು ಪೇಮೆಂಟ್ ಬೇಕಾ? 5 ಲಕ್ಷ ಬೇಕಾ? 10 ಲಕ್ಷ ಬೇಕಾ? 15 ಲಕ್ಷ ಬೇಕಾ? ಕೆಲಸ ಮಾಡ್ರಿ ಇಲ್ಲೇ ಎತ್ತಾರಲ್ಲ ಸೈಕಲ್ಗಳ.
ಏ ಬಾಳೆ ಮಗನ, ನೀನು ಬೇಡ, ಕೆಲಸ ಮಾಡ ಹೋಗ.
ಏ ಕುಂದ್ರು ನಮ್ಮ ಅವನ ಕಡೆ. ನೆಕ್ಸ್ಟ್. ಏ ಬರ್ರಿ ಮೇಡಮ್.
ಈ ಲಡ್ಡು ಬಂದು ಬಾಯಿಗ್ ಬಿತ್ತ.
ಏ ಕುಂದ್ರಿ ಮೇಡಮ್. ಏನ್ರಿ ಮೇಡಮ್, ಭಾಳ ದಿವಸದ ಮ್ಯಾಗ ಬಂದಿರಲ್ಲ?
ರಾಹುಲ್, ನಿಮ್ ಕಡೆ ಸ್ವಲ್ಪ ಕೆಲಸ ಆಗ್ಬೇಕಿತ್ರಿ.
ಏ ಹೇಳ್ರಿ ಮೇಡಮ್, ನಿಮಗ್ ಕೆಲಸ ಮಾಡ್ಕೊಳ್ಳ ಯಾರಿಗೆ ಕೆಲಸ ಮಾಡ್ಕೊಂಡು ಹೇಳ್ರಿ, ಏನಾಗ್ಬೇಕು ಹೇಳ್ರಿ.
ಒಂದ್ ವಾರ ಆತ್ರಿಪ್ಪ ರಾಹುಲ್ ಅವ್ರ, ಮನ್ಯಾಗ ಕುಂತ ಕೆಲಸ ಇಲ್ಲ ಬಗಸಿಲ್ಲ, ಏನ್ ಮಾಡಕ್ರಿಪ್ಪ? ನೀವೇ ಏನಾರ ಒಂದ್ ದಾರಿ ತೋರಿಸ್ರಿ ನಮಗ.
ಒಂದು ಕೆಲಸ ಅಲ್ರಿ, ಮಾಡೋಣ, ಕೊಡಿಸ್ರಿ, ಏನ್ ದೊಡ್ಡದಲ್ಲ. ಎಷ್ಟು ಪೇಮೆಂಟ್ ಬೇಕು ನಿಮಗೆ?
ಏ ಭಾಳ ಏನ್ ಬೇಡ್ರಿ ರಾಹುಲ್, ತಿಂಗಳಿಗೆ ಒಂದ್ 15-20 ಸಾವಿರ ಇದ್ರೆ ಸಾಕ್ರಿ ನಂಗೆ, ಭಾಳ ಏನ್ ಬೇಡ್ರಿ.
15,000? ಯಪ್ಪ, ಇವತ್ತೊಬ್ರು ಚಲೋ ಸಿಕ್ಕರು ಬಾ ಯಪ್ಪ. 15,000 ಅಲ್ರಿ, ಕೊಡ್ಸನ್ ತಗೋರಿಪ್ಪ, ಏನ್ ದೊಡ್ಡದೇನ್ರಿ? ಸೆಲೆಕ್ಟೆಡ್ ನೋಡ್ರಿ ಮೇಡಮ್. Congratulation madam.
Thanks ರೀ ರಾಹುಲ್ ಅವ್ರ.
ಈ ಲಡ್ಡು ಬಂದು
ಏ ಕೈ ಬಿಡ್ರಿ ರಾಹುಲ್ ಅವ್ರ, ಕೈ ಬಿಡ್ರಿ.
ಏ ಸಾರಿ ಮೇಡಮ್, ಸಾರಿ ಮೇಡಮ್.
ಹಾ, ಬರ್ರಿ ರಾಹುಲ್ ಅವ್ರ.
Over over madam.